ನಮ್ಮ ಮುಖಂಡರು ಮಾಡಿದಂಥ ಪ್ರೆಸ್ ಕಾನ್ಫರೆನ್ಸ್ ಭಾಳ ಸ್ಪಷ್ಟವಾಗಿ ಇಲ್ಲಿ BR Patil Saheb ಹೇಳ್ತಾ ಇದ್ದಾರೆ, 6,670 ಫೇಕ್ ಅಪ್ಲಿಕೇಶನ್ಸು ಆನ್ಲೈನು ಡಿಲೀಷನಿಗೆ ರಿಕ್ವೆಸ್ಟ್ ಬಂದಿದೆ ಅಂದ್ಬಿಟ್ಟು. This is in February 11, 2023. ಅದಾದ ನಂತರ ಫೆಬ್ರವರಿ 20th, ಇದು ನನ್ನ ಲೆಟರ್ ಹೆಡ್, ನಿಮಗೂ ಎಲ್ಲ ಕಳಿಸ್ಕೊಡ್ತೀವಿ. In my capacity as chairman of communications of Karnataka Pradesh Congress Committee, ನಾವು ಚೀಫ್ ಎಲೆಕ್ಷನ್ ಕಮಿಷನ್ ನ್ಯೂ ಡೆಲ್ಲಿಗೆ ಬರೆದಿರುವಂಥ ಪತ್ರ, ಕಂಪ್ಲೇಂಟ್ ಕಾಪಿ. ಇದರಲ್ಲಿ ಸಿಗ್ನೇಟ್ರೀಸ್ ಇರೋದು ಮಾನ್ಯ BR Patil ಸಾಹೇಬರು, ನಾನು ಮತ್ತು ರಮೇಶ್ ಬಾಬು ಅವರು. ಇಲ್ಲಿ we have alleged how systematically unwittingly people are being deleted from the voter list. ಭಾಳ ಸ್ಪಷ್ಟವಾಗಿ ನಾವು ಇದು 2023ರಲ್ಲಿ ಹೇಳ್ತಾರೆ. ಇದು FIR copy. ಯಾರ್ದು FIR copy ಇದು? ಇದು ಅವಾಗಿನ AC, Kalaburagi AC Mamata ಅನ್ನೋರು FIR file ಮಾಡ್ತಾರೆ. FIR ಹೇಗೆ ಫೈಲ್ ಮಾಡ್ತಾರೆ ಅಂದರೆ, ಎಸ್ ರಿಟರ್ನಿಂಗ್ ಆಫೀಸರ್ ಅವಾಗ ನಾವು ಇಲ್ಲಿ ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಾದಮೇಲೆ, ಲೋಕಲಲ್ಲಿ ಪಾಟೀಲ್ ಸಾಹೇಬರು ಒತ್ತಡ ತಂದಮೇಲೆ, ನಾವು ಧರಣಿ ಕೊಡ್ತೀವಿ ಅಂತ ಅವರಿಗೆ ನಾವು ಒತ್ತಾಯ ಮಾಡಿದಾಗ, ಆವಾಗ ಅಂದಿನ ರಿಟರ್ನಿಂಗ್ ಆಫೀಸರ್ AC Kalaburagi ಅವರು ಒಂದು FIR ದಾಖಲು ಮಾಡ್ತಾರೆ. ಇಲ್ಲಿ ಭಾಳ ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂದರೆ, ಶ್ರೀ BR Patil ಅವರು ಮಾಜಿ ಶಾಸಕರು, ಆಳಂದದವರು, ಮಾನ್ಯ ಕೇಂದ್ರ ಚುನಾವಣೆ ಆಯೋಗ ರವರಿಗೆ ಆಳಂದ್ ವಿಧಾನಸಭಾ ಮತಕ್ಷೇತ್ರದಲ್ಲಿ 256 ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಬರುವ 6,670 ಮತದಾರರನ್ನು ಮತದಾರರ ಪಟ್ಟಿಯಿಂದ ಅನಧಿಕೃತವಾಗಿ ಕೈ ಬಿಡಲಾಗಿದೆ ಎಂದು ದೂರು ಸಲ್ಲಿಸಿದ ಮೇರೆಗೆ. It is there, this is a government document. FIRನಲ್ಲಿ ಕೊಟ್ಟಿದ್ದಾರೆ. BR Patil ಸಾಹೇಬ್ರ ದೂರಿನ ಆಧಾರದ ಮೇಲೆ ಆಗಿರೋದು.
ಡೇಟ್ ಯಾವಾಗ?
ಮೇಲ್ನೋಟಕ್ಕೆ ಹೇಳ್ತೀನಿ ಸರ್.
ಡೇಟ್ ಮಂತ್.
ಮೇಲ್ನೋಟಕ್ಕೆ ಇದರ FIRನಲ್ಲಿ ಏನು ಹೇಳ್ತಾರೆ, this is on 21/2/2023. I will say ಎಲ್ಲ ದಾಖಲೆಗಳು ನಿಮಗೆ ತಲುಪಿಸ್ತೀವಿ ನಾವು. ಇಲ್ಲಿ ರಿಟರ್ನಿಂಗ್ ಆಫೀಸರ್ ಏನು ಹೇಳ್ತಾರೆ ಅಂದರೆ, ದೂರು ನೀಡಾದಮೇಲೆ ನಾವು ಒಂದು ಪ್ರಾಥಮಿಕ ತನಿಖೆ ಮಾಡಿದಾಗ ಮಾನ್ಯ BR Patil ಅವರು ಹೇಳಿದ್ದು ನಿಜ.
Out of 6,118 that were investigated randomly, only 24 were found to be genuine cases. 5,994 votes ಏನಿದೆ ಅದು ಯಾರು ಕೂಡ ಅಪ್ಲೈ ಮಾಡಿಲ್ಲ, ಅವ್ರ ಹೆಸರಲ್ಲಿ ಬೇರೆಯವರ ಅಪ್ಲಿಕೇಶನ್ ಹಾಕಿರೋದು, ಫೋರ್ಜರಿ ಅಂತ ಬರೆದಿದ್ದಾರೆ ಸರ್.
ಸುರಿದ್ರಿ ಅಂತ ಬರೆದಿದ್ದು.
ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಹೇಗಾಯಿತು ಏನಾಯಿತು ಅಂತ ಗೊತ್ತಿಲ್ಲ ಅಂದ್ಬಿಟ್ಟು ನಾವು FIR ಮಾಡ್ತಾ ಇದ್ದೀವಿ ಅಂತ. FIR ಆದಮೇಲೆ ತನಿಖೆ ಆಗುತ್ತೆ. ತನಿಖೆ, yes, I will give you everything sir. FIR ಆದ ತನಿಖೆ ಆದಾಗ ಭಾಳ ಸ್ಪಷ್ಟವಾಗಿ ತನಿಖಾ ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ, ನಾವೆಲ್ಲರಿಗೂ ಕರೆದು ಮಾತನಾಡಿದ್ದೇವೆ, ಅವರಿಗೂ ಕೂಡ ಗೊತ್ತಿಲ್ಲ ಹೇಗೆ ಅವ್ರದ್ದು ಹೆಸರು ನೋಂದಣಿ ಆಗಿದೆ, ಮತ್ತು ನೋಂದಣಿ ಕೆಲವು ಜನ BLOಗಳಿಗೂ ನಾವು ಕೇಳಿದಾಗ ಅವ್ರಿಗೆ ಕೂಡ ಗೊತ್ತಿಲ್ಲ. ನಾವು ಸ್ವಲ್ಪ ಟೆಕ್ನಿಕಲಿ ಇನ್ವೆಸ್ಟಿಗೇಟ್ ಮಾಡಿದಾಗ ಕೆಲವು ಮೊಬೈಲ್ ನಂಬರ್ ಸಿಕ್ಕಿವೆ. ಆ ಮೊಬೈಲ್ ನಂಬರ್ಗಳ ಮೂಲ ಬಿಹಾರು, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಗುಜರಾತು ಇತ್ಯಾದಿ. ಅದ್ರ ಬಗ್ಗೆ ನಾವು ಹೆಚ್ಚು ತನಿಖೆ ನಡೆಸಬೇಕಾಗಿದೆ. ಅವ್ರೇನು ಹೇಳ್ತಾರೆ, ನಮಗೆ ಈ ಡಿವೈಸ್ IDಗಳಿರ್ಬೋದು, IP ಅಡ್ರೆಸ್ಗಳಿರ್ಬೋದು, ಡೆಸ್ಟಿನೇಷನ್ IPಗಳಿರ್ಬೋದು, ಲಾಗಿನ್ಸ್ ಇರ್ಬೋದು, OTP ಎಲ್ಲಿಂದ ಸೃಷ್ಟಿಯಾಗಿದೆ ಅಂತ ನಮಗೇನಾದರೂ ಕೊಟ್ಟರೆ ನಾವು ತನಿಖೆಯನ್ನು ಮುಂದುವರಿಸ್ಬೋದು ಅಂತ. ನಿನ್ನೆ CEO ಅವ್ರೇನು ಹೇಳ್ತಾರೆ, ಚುನಾವಣೆ ಆಯೋಗದವರು, ಇಲ್ಲ ನಾವು ಎಲ್ಲ ಮಾಹಿತಿಯನ್ನು ನಾವು ಕೊಟ್ಬಿಟ್ಟಿದ್ದೀವಿ ಅಂತ. ಹೇಗೆ ಕೊಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಯಾವ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅದನ್ನು ಕ್ಲಾರಿಟಿ ಕೊಟ್ಬಿಡ್ಲಿ ನಮಗೆ. 18 ಪತ್ರಗಳು ಬರೆದಿದ್ದಾರೆ 18 ತಿಂಗಳಲ್ಲಿ, ಒಂದಕ್ಕೂ ಕೂಡ ಕವಡೆ ಕಾಸು ಕಿಮ್ಮತ್ತು ಕೊಟ್ಟಿಲ್ಲ ಇವರು. ಇದು ನೋಡಿ, 1/2/2025 Cyber Crime Division writes to Chief Election Officer. ಏನಂತ ಬರೀತಾರೆ ಅಂದರೆ, to direct the concerned subject to direct the concern to provide relevant information for purpose of investigation. ಏನು ಕೇಳ್ತಾರೆ ಇದರಲ್ಲಿ? During the course of investigation the IP logs are provided. On perusal of the destination IP and destination the port are missing. Therefore, it is requested to direct the concerned to provide the same, also provide the information document related to below mentioned queries. Queries ಏನಿದೆ? 5 ಕ್ವೇರಿಗಳು ಕೇಳಿದ್ದಾರೆ. ಒಂದನೇದು, whether OTP slash multifactor authentication facility is adopted by NVSP and VHA apps platform. 2, whether OTP authentication facility is extended to upload applications, if so provide details. 3, if authentication like OTP is existed, whether OTP will be sent to mobile number used for login or mobile number provides in the form by applicant or both.
4, provide the certificate US 65B PF Indian Evidence Act 1872 by the person holding lawful control user from where the logs were created during the activities and generated to produce before LEA. Further, the Honorable Supreme Court held that 65B certificate is mandatory for admissibility of electronic device in the secondary form as evidence. In the judgment Arjun Pandit Rao Kotar versus Kailash Kushan Rao on July 14, 2020. Number 5, direct the concerned to arrange a presentation with respect to the allegation made and step-by-step usage of NVSP, VHA and Garuda apps from voter slash public perspective to the investigation teams. Hence, it is requested to direct concerned to provide the details for purpose of investigation. ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದ್ದಾರೆ ಇಲ್ಲಿ. IP addresses ಎಲ್ಲಿದೆ, ಡಿವೈಸ್ IDs ಎಲ್ಲಿದೆ, ನಿಮಗೆ ಡೆಸ್ಟಿನೇಷನ್ IPಗಳು ಎಲ್ಲಿ ಯಾರ್ದಿದೆ. ಆಮೇಲೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಅವರು ಕೋಟ್ ಮಾಡಿ ಹೇಳಿದ್ದಾರೆ. As per Supreme Court guidelines you are duty bound to provide this evidence. ಏನು ಉತ್ತರ ಇಲ್ಲ. ಇಲ್ಲಿ ನೋಡಿ, ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲಪ್ಪ ಕರ್ನಾಟಕ ಚುನಾವಣೆ ಆಯೋಗದವರು. ಮತ್ತು ಇದ್ಯಾರ ಪತ್ರ? 4/2/2025. ಇದನ್ನು ತಲುಪಿಸ್ತೀವಿ. Office of Chief Electoral Officer ಬರೀತಾರೆ, to the Principal Secretary, Election Commission of India, Nirvachan Sadan, Ashok Road. ಅವರು ತಮ್ಮ ಸಬ್ಜೆಕ್ಟ್ನಲ್ಲಿ ಯಾವ್ಯಾವ ಲೆಟರ್ಗಳು ಉಲ್ಲೇಖಿಸಿದ್ದಾರೆ ಅಂತ ಹೇಳ್ತಾರೆ. 29/0/2023, 21/02/2023, 30/03/2023, 29/04/2023, 30/04/2023, 30/05/2023, 12/06/2023, 21/06/2023, 17/07/2023, 26/07/2023, 03/08/2023, 18/08/2023, 18/08/2023 ಮತ್ತು 23/8/2023 ಮತ್ತು 1/2/2025, 19/1/2024. ಇಷ್ಟೆಲ್ಲ ಪತ್ರ ವ್ಯವಹಾರ ಆಗಿದೆ. With reference to the above subject, copy to the letter of Deputy Superintendent of Police CID, Bengaluru referred above is enclosed. The investigating officer has requested to provide certain information related to case bearing crime number 2623 registered in Aland Police Station related to submission of online application for deletion of names in Aland Assembly Constituency. The investigating officer has also requested to provide certificate US 65B of the Indian Evidence Act 1872 by the person holding lawful control slash user from where the logs were created during the activities generated to produce before LEA. Yours faithfully, Joint Chief Election Commission, Joint Chief Electoral Officer. ಇದು ಯಾರ ಆಫೀಸರ್ ಇಂದ ಯಾರಿಂದ ಹೋಗಿರೋದು ಸ್ವಾಮಿ?
ಚುನಾವಣೆ ಆಯೋಗ ಕರ್ನಾಟಕ, ಏನು ಸುಳ್ಳು ಹೇಳ್ತಾ ಇದ್ದೀರಾ ರೀ ನೀವು? ಎಲ್ಲ ಕೊಟ್ಟಿದ್ದೀರಾ ಅಂದರೆ ನೀವು ಯಾಕೆ ಲೆಟರ್ ಬರ್ದಿದ್ದೀರಾ? Whose letter is this? B R. Patil ಅವ್ರ ಲೆಟರ್ ಅಲ್ಲ, ರಾಹುಲ್ ಗಾಂಧಿ ಅವ್ರ ಲೆಟರ್ ಅಲ್ಲ, ಕಾಂಗ್ರೆಸ್ ಪಾರ್ಟಿ ಲೆಟರ್ ಅಲ್ಲ, ಚುನಾವಣೆ ಆಯೋಗದ ಲೆಟರು. ಯಾರಿಗೆ? ಕೇಂದ್ರ ಚುನಾವಣೆ ಆಯೋಗದ್ದು ಅವರಿಗೆ. 04/02/2025, February 4, 2025. ಮತ್ತು ಹೇಳ್ತಾ ಇದ್ದೀರಾ ನಾವು ಕೊಟ್ಬಿಟ್ಟಿದ್ದೀವಿ ನಿಮಗೆ, ಎಲ್ಲನೂ ಸಾಕ್ಷಿ ಕೊಟ್ಟಿದ್ದೀವಿ, ಏನೇನು ಬೇಕು ಅಂತ. ಮತ್ತು ಇದ್ಯಾರು ಬರ್ದಿರೋದು? ನೀವೇ ಬರ್ದಿರೋದಲ್ಲ, ಚುನಾವಣೆ ಆಯೋಗದವರೇ ಬರ್ದಿರೋದು. ಮತ್ತು ನಿನ್ನೆ ಎಲೆಕ್ಷನ್ ಕಮಿಷನ್ ಅವ್ರದ್ದು ರೆಸ್ಪಾನ್ಸ್ ನೋಡಿದ್ರೆ ನನಗೆ ಆಶ್ಚರ್ಯ ಅನಿಸುತ್ತೆ. ಅವ್ರಿಗೇನಾದರೂ ಸಾಮಾನ್ಯ ಪ್ರಜ್ಞೆ ಇದೆಯಾ? ನಿನ್ನೆ ರಾಹುಲ್ ಗಾಂಧಿ ಅವರು ಎಲ್ಲಾನ ಹೇಳಿದಾರ ವೋಟ್ ಡಿಲೀಟ್ ಮಾಡಲಿಕ್ಕೆ ಆನ್ಲೈನ್ ಅವಕಾಶ ಮಾಡಿಕೊಡ್ತಾ ಇದ್ದೀರಾ ಅಂತ. He never said that. ಅವ್ರೇನು ಹೇಳಿದ್ರು, ರಾಹುಲ್ ಗಾಂಧಿ ಅವರು ವೋಟ್ ಡಿಲೀಷನಿಗೆ ಫಾರ್ಮ್ 7 ಅನ್ನು ದುರುಪಯೋಗ ಮಾಡ್ತಾ ಇದ್ದಾರೆ, ಫೋರ್ಜ್ ಮಾಡ್ತಾ ಇದ್ದಾರೆ, ಬೇರೆ ಯಾರೋ ನನ್ನ ಹೆಸರಲ್ಲಿ ನನ್ನ ಮತವನ್ನು ಡಿಲೀಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ, ಅದಕ್ಕೆ ಎವಿಡೆನ್ಸ್ ಕೊಟ್ಟಿದ್ದಾರೆ. ಮತ್ತು ನೀವೇ ತಾನೇ ಒಪ್ಕೊಂಡಿರೋದು BLOಗಳಿಗೆ ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂದ್ಬಿಟ್ಟು. You yourself have filed an FIR, your returning officer has filed an FIR, not the Congress party. Your returning officer has told that 5,994 votes were pushed to delete illegally. ಇವತ್ತು ನನಗೆ ಆಶ್ಚರ್ಯ ಆಗ್ತದೆ ಇವರು ಹೇಳ್ತಾ ಇರೋದು. ನಿಮ್ಮ ಅಧಿಕಾರಿನೇ ಕಂಪ್ಲೇಂಟ್ ಕೊಟ್ಟಿರೋದು, ಅದಕ್ಕೆ ಅನಧಿಕೃತ ಚಟುವಟಿಕೆ ನಡೀತಾ ಇದೆ ಅಂತ. ಅದನ್ನು ನೀವು ಇನ್ವೆಸ್ಟಿಗೇಟ್ ಮಾಡೋದು ಬಿಟ್ಟು ಇದು ಏನೋ ರಾಹುಲ್ ಗಾಂಧಿ ಅವ್ರ ಮಾತನ್ನು, BR. Patil ಅವ್ರ ಮಾತನ್ನು ತಿರ್ಚೋದು ಪ್ರಯತ್ನ ಮಾಡ್ತಾ ಇದ್ದೀರಲ್ಲ ನೀವು. ಮತ್ತು ನೀವು ಯಾಕೆ ಲೆಟರ್ಗಳು ಬರಿತಾ ಇದ್ದೀರಾ ಇದಕ್ಕೆ? ಆಮೇಲೆ ಭಾಳ ಸ್ಪಷ್ಟವಾಗಿ ಅವ್ರು ಇನ್ನೊಂದೇನು ಹೇಳ್ತಾರೆ ಅಂದರೆ, ನಾವು ಎಲ್ಲನೂ ಕೂಡ ಎವಿಡೆನ್ಸು ನಾವು 6/9/2023ಕ್ಕೆ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. 6/9/2023ಕ್ಕೆ ನೀವೆಲ್ಲನೂ evidence investigating officers, investigating agency ಕೊಟ್ಟಿದ್ರೆ ಮತ್ತು ನೀವು ಯಾಕೆ ಬರ್ದಿದ್ದೀರಾ ಪತ್ರ? ಮತ್ತೆ 23ರಲ್ಲಿ ಎಲ್ಲ ಎವಿಡೆನ್ಸ್ ಕೊಟ್ಟಿದ್ದೀರಾ ಅಂತ ಇದ್ದೀರಾ, ಆದರೆ 2025 ತನಕ ಲೆಟರ್ ಬರ್ದಿದ್ದೀರಲ್ಲ ನೀವು 18 ಸರಿ. ಮತ್ತು EC ಯಾಕೆ ರಿಪ್ಲೈ ಮಾಡ್ತಾ ಇಲ್ಲ ಅದ್ರ ಬಗ್ಗೆ? ನನಗೆ ಇನ್ನೊಂದೇನು ಇದು ಅನ್ನಿಸ್ತಾ ಇದೆ ಅಂದರೆ, ಎಲೆಕ್ಷನ್ ಕಮಿಷನ್ ನಿನ್ನೆ ರಾಹುಲ್ ಗಾಂಧಿಯವರು ಎಲ್ಲೂ ಕೂಡ BJPಯವರ ಹೆಸರು ತೆಗೆದಿಲ್ಲ. In the entire press conference he did not utter the word Bharatiya Janata Party. Why is BJP responding to Election Commission of India? Who are they to respond? ಏನು ಸ್ಪೋಕ್ಸ್ ಏನು ಔಟ್ಸೋರ್ಸ್ ಮಾಡಿದಾರಾ Election Commission of India spokespersons BJPಗೆ? ನೋಡಿ ಯಾರ್ಯಾರು ಉತ್ತರ ಕೊಡ್ತಾ ಇದ್ದಾರೆ. Sambit Patra MP, Gajendra Singh ಅವರು union minister, BJP MP PC Mohan, MP Dinesh Sharma, deputy CM Keshav Prasad Maurya, deputy chief minister Eknath Shinde, Maharashtra CM Devendra Fadnavis, MP Sudhakar, MP Jagdambika Pal, Kiran Chaudhary, Anurag Thakur, union minister Gajendra Singh, Praful Patel, G Kishan Reddy, ನಿಮ್ಮ Giriraj Singh, Ramdas Athawale, Telangana BJP president Ramachandra Rao, Chhattisgarh CM Vishnudev Sai, ನಮ್ಮ ರಾಜ್ಯಸಭಾ MP Manan Kumar Mishra. ನಿನ್ನೆ ಅಶೋಕ್ ಅವರು ಕಾಮನ್ ಸೆನ್ಸ್ ಇಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. I mean, why is BJP responding? Our questions is for the Election Commission of India. ಏನು BJP ಅವರು ವಕ್ತಾರರಾಗ್ಬಿಟ್ಟಿದ್ದಾರೆ ಅವರಿಗೆ? ನಿನ್ನೆ ನಮ್ಮ ವಿರೋಧ ಪಕ್ಷದ ನಾಯಕರದ್ದು ಮಾತು ಕೇಳ್ತಾ ಇದ್ದೆ ನಾನು. ಕಾಮನ್ ಸೆನ್ಸ್ ಇಲ್ಲ ಒಬ್ಬರು ವಿರೋಧ ಪಕ್ಷದ ನಾಯಕರಾಗಿ ರಾಹುಲ್ ಗಾಂಧಿಗೆ ಅಂತ ಹೇಳ್ತಾರೆ. ಈಗ ಇವರು ಇಲ್ಲಿ ವಿರೋಧ ಪಕ್ಷದವರು, ಇವ್ರು ಏನು ಭಾಳ ಪ್ರಜ್ಞೆ ಇಟ್ಕೊಂಡು, ಸಾಮಾನ್ಯ ಪ್ರಜ್ಞೆ ಇಟ್ಕೊಂಡು ಮಾತಾಡ್ತಾ ಇದ್ದಾರೆ ಇವತ್ತು. ಇವತ್ತು ನಾನು ವಿರೋಧ ಪಕ್ಷದ ನಾಯಕರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ದಯವಿಟ್ಟು ನೀವು ಸಾಮಾನ್ಯ ಪ್ರಜ್ಞೆ ಇಟ್ಕೊಂಡು ಜವಾಬ್ದಾರಿಯಿಂದ ಮಾತಾಡೋದು ಕಲೀರಿ. ಭಾಳ ಸ್ಪಷ್ಟವಾಗಿ ನಾವು ಏನೇ ಮಾತಾಡಿದ್ರು ಕೂಡ ಪುರಾವೆಗಳನ್ನು, ದಾಖಲೆಗಳನ್ನು ಮುಂದಿಟ್ಕೊಂಡು ಮಾತಾಡ್ತಾ ಇದ್ದೀವಿ. ವೆರಿಫೈ ಮಾಡಿ ಮಾತಾಡೋದು ಕಲೀರಿ. ಸುಮ್ಮನೆ ರಾಹುಲ್ ಗಾಂಧಿ ಅವರಿಗೆ ಸಾಮಾನ್ಯ ಪ್ರಜ್ಞೆ, ಕಾಮನ್ ಸೆನ್ಸ್ ಇಲ್ಲ ಅಂದ ತಕ್ಷಣ ನೀವು ಹೇಳಿದ್ರೆ ಆಗುತ್ತಾ? ಉತ್ತರ ಕೊಡಿ ಸ್ವಾಮಿ. ನಿಮಗೆ ECI ಬಗ್ಗೆ ಎಷ್ಟು ಕಾಳಜಿ ಇದ್ದರೆ ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಏನಿದೆ ಅಲಿಗೇಷನ್ ಮೇಲೆ ಉತ್ತರ ಕೊಡಿ. ಅವ್ರು ಕಾಮನ್ ಸೆನ್ಸ್ ಇಲ್ಲ ಅಂತಾರೆ. ನಾವು ಈ ಇಶ್ಯೂವನ್ನು ರೇಸ್ ಮಾಡಿದಾಗ 2023ರಲ್ಲಿ BR Patil ಅವರು ಈ ಇಶ್ಯೂವನ್ನು ರೇಸ್ ಮಾಡಿದಾಗ ಕೇಂದ್ರ ಸರ್ಕಾರದಲ್ಲಿ ಯಾರಿದ್ರು? BJP ಇತ್ತು. ರಾಜ್ಯ ಸರ್ಕಾರದಲ್ಲಿ ಯಾರಿದ್ರು? BJP ಇದ್ರು. ಯಾರು FIR file ಮಾಡಿದ್ರು? BJP nominated AC ಇರ್ಬೋದು, BJP nominated returning officer ಇರ್ಬೋದು. ಯಾರು ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ದು ಅವಾಗ? BJP ಸರ್ಕಾರದಲ್ಲೇ ಆಯಿತು. ಯಾರು ಇನ್ವೆಸ್ಟಿಗೇಷನ್ ಆಫೀಸರ್ಸ್ನ ನೇಮಕ ಮಾಡಿದ್ದು? BJP ಸರ್ಕಾರದವರೇ ಮಾಡಿದ್ದು. ಇವತ್ತು ಯಾರ ಸರ್ಕಾರ ಇತ್ತು ಯಾವಾಗ? ಇಲ್ಲಿಂದ ನೀವು ನಿಮ್ಮ ರಾಜ್ಯ ಚುನಾವಣೆ ಆಯೋಗದಿಂದ ನೀವು ಕೇಂದ್ರ ಚುನಾವಣೆ ಆಯೋಗಕ್ಕೆ ಬರೆದಾಗ ಅವಾಗ ಯಾರ ಸರ್ಕಾರ ಇತ್ತು? ನಿಮ್ಮ ಸರ್ಕಾರ ಇತ್ತು. ಅವಾಗ ಏನು ಮಾಡ್ತಾ ಇದ್ರಿ? ಕತ್ತೆ ಕಾಯ್ತಾ ಇದ್ರೇನ್ರಿ ನೀವೆಲ್ಲರೂ?
ಮಾತಾಡಿದ್ರೆ ರಾಹುಲ್ ಗಾಂಧಿ ಅವರು ಸಾಮಾನ್ಯ ಪ್ರಜ್ಞೆ ಇಲ್ಲ, ಕಾಮನ್ ಸೆನ್ಸ್ ಇಲ್ಲ ಅಂತ ಇದ್ರಲ್ಲ, ನಿಮ್ಮ ಸರ್ಕಾರ ಇದ್ದಿದ್ದವಾಗ ಅಂದರೆ ನೀವೇ ಬಿಟ್ಟಿದ್ರ ಎಲ್ಲರಿಗೂ ಇದು ಮಾಡೋಕ್ಕೆ? ಮಹದೇವಪುರದಲ್ಲಿ, ಆಳಂದ್ನಲ್ಲಿ, ಇನ್ನು ಎಷ್ಟೇ ಭಾಳ ಸ್ಪಷ್ಟವಾಗಿ BR Patil ಅವರು ಕಂಪ್ಲೇಂಟ್ ಕೊಡಬೇಕಾದ್ರೆ ಎಲ್ಲ 224 ಕ್ಷೇತ್ರದಲ್ಲೂ ಕೂಡ ಇದು ಪರಿಶೀಲನೆ ಆಗಬೇಕು ಅಂತ ಕೊಟ್ಟಿದ್ದು ಕಂಪ್ಲೇಂಟು. ಅವಾಗ ಬಹುಶಃ ಮಾಡಿದ್ದಿದ್ರೆ ಎಲ್ಲ ಗೊತ್ತಾಗ್ತಾ ಇತ್ತು ಇವತ್ತು. ಮತ್ತು ಯಾಕೆ ಇನ್ಫಾರ್ಮೇಷನನ್ನು ಕೊಡಕ್ಕೆ ಹೆದರ್ತಾ ಇದ್ದಾರೆ ನಮ್ಮ ಎಲೆಕ್ಷನ್ ಕಮಿಷನ್ದವರು? ಯಾರಿಗೆ ಶೀಲ್ಡ್ ಮಾಡ್ತಾ ಇದ್ದಾರೆ, ಯಾರಿಗೆ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ಯಾಕೆ ಹೆದರ್ತಾ ಇದ್ದಾರೆ? Anyway they are protected. ಯಾವ ಕೋರ್ಟ್ ಕೇಸು ಅವ್ರ ಮೇಲೆ ನಾವು ಹಾಕ್ಲಿಕ್ಕಾಗಲ್ಲ. ಮೊನ್ನೆ ಒಂದು ಕಾನೂನು ತಂದುಬಿಟ್ಟಿದ್ದಾರೆ, ಎಲ್ಲ MPಗಳಿಗೆ ಡಿಸ್ಮಿಸ್ ಮಾಡಿ ಹೊರಗೆ ಹಾಕ್ಬಿಟ್ಟು ಒಂದು ಇದು ಪಾಸ್ ಮಾಡಿಸ್ಕೊಂಡಿದ್ದಾರೆ, ಲೆಜಿಸ್ಲೇಷನ್ ಬಿಲ್ ಪಾಸ್ ಮಾಡಿಸ್ಕೊಂಡಿದ್ದಾರೆ. ಅದರಲ್ಲಿ ಚುನಾವಣೆ ಆಯೋಗದ ಅಧಿಕಾರಿಗಳನ್ನು ಯಾರು ಆಯ್ಕೆ ಮಾಡ್ಬೇಕಂದ್ಬಿಟ್ಟು BJPಯವರೇ ತೀರ್ಮಾನ ಮಾಡ್ತಾರೆ. ಮುಂಚೆ ವಿರೋಧ ಪಕ್ಷದ ನಾಯಕರು ಅದರಲ್ಲಿ ಇರ್ತಾಯಿತ್ತು, ವೋಟ್ ಸಮಾನವಾಗಿರ್ತಾ ಇತ್ತು, ಡಿಸೆಂಟಿಗೆ ಅವಕಾಶ ಇತ್ತು. ಆದರೆ ಈಗೇನು ಮಾಡಿಬಿಟ್ಟಿದ್ದಾರೆ, ಒಬ್ಬರು ಮಿನಿಸ್ಟರಿಗೆ ಕೂಡ ಅವಕಾಶ ಕೊಟ್ಬಿಟ್ಟಿದ್ದಾರೆ ಅದರಲ್ಲಿ. ಸೊ ನೀವು ಏನೇ ಡಿಸೆಂಟ್ ಮಾಡಿದ್ರು ಕೂಡ BJPನ ಮೋದಿಯವ್ರು ಏನು ಹೇಳ್ತಾರೆ, ಶಾ ಅವ್ರು ಏನು ಹೇಳ್ತಾರೆ, ಅವರೇ ಚುನಾವಣೆ ಅಧಿಕಾರಿ ಆಗೋದು. ಹಾಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ MLAಗಳಿಗೆ ಹೊರಗೆ ಹಾಕಿ ಈ ಬಿಲ್ ತಂದಿದ್ದು ಹೋದ ವರ್ಷ. ಅದಕ್ಕೆ ಅವರಿಗೆ ಯಾರೋ ಅವ್ರ ಕೈಗೊಂಬೆ ಬಂದಿದ್ದ ಬೇಕಾಗಿತ್ತು, ಜ್ಞಾನೇಶ್ ಕುಮಾರ್ ಅವ್ರು ಹಾಕ್ಸ್ಕೊಂಡಿದ್ದಾರೆ. ಈಗ by simple point is we have made certain allegation with proof. ದಾಖಲೆಗಳನ್ನು ಮುಂದಿಟ್ಕೊಂಡು ಮಹದೇವಪುರ ಇರ್ಬೋದು, ಆಳಂದ್ ಇರ್ಬೋದು, ನಿಮ್ಮ ಮಹಾರಾಷ್ಟ್ರದಲ್ಲಿರ್ಬೋದು, ಬೇರೆ ಯಾವುದ್ರಲ್ಲಾರ ಇರ್ಬೋದು, ನಾವು ದಾಖಲೆಗಳನ್ನು ಇಟ್ಕೊಂಡು ಇದು ಮಾಡಿದ್ದೇವೆ. ನೀವು ಅದು ತನಿಖೆ ಮಾಡೋದು ಬಿಟ್ಟು ನೀವು ಇಂಟಿಮಿಡೇಟ್ ಮಾಡಿದ್ರೆ, ನಿನ್ನೆ ಯಾರೋ ಕೇಳ್ತಾ ಇದ್ರು, ಯಾಕಪ್ಪ ನೀವು ಅಫಿಡವಿಟ್ ಹಾಕ್ತಾ ಇಲ್ಲ? ಅವ್ರು ಹೇಳಿ, ಯಾಕ್ರಿ ಅಫಿಡವಿಟ್ ಹಾಕಬೇಕು? Whose responsibility is it to maintain a healthy voter list?
ಈಗ ತಗೊಂಡು.
Election ಕಮಿಷನ್ದು. ಅವರು ನಮ್ಗೆ ಅಫಿಡವಿಟ್ ಕೊಡ್ತಾರಾ, ನಾಗರಿಕರಿಗೆ ಅಫಿಡವಿಟ್ ಕೊಡ್ತಾರಾ? ಇಲ್ಲ, ನಾವು ಬಿಡುಗಡೆ ಮಾಡ್ತಾ ಇರುವಂಥ ವೋಟರ್ ಲಿಸ್ಟು 100% ಫುಲ್ ಪ್ರೂಫ್ ಇದೆ ಅಂತ ಅಫಿಡವಿಟ್ ಕೊಡಲಿ ಅವರು, ನಮ್ಗೆ ಅಫಿಡವಿಟ್ ಕೇಳ್ತಾರೆ. ಸೊ ಆದ್ದರಿಂದ ಇದೇನೇ ಇದ್ರೂ ಕೂಡ ನಿನ್ನೆ ಏನು ಚುನಾವಣೆ ಆಯೋಗದವರು ಕೇಂದ್ರ ಇರ್ಬೋದು, ಇಲ್ಲಿ ರಾಜ್ಯದಲ್ಲಿ ಇರ್ಬೋದು, ಇಬ್ಬರು ಕೂಡ ಶುದ್ಧ ಸುಳ್ಳು ಹೇಳಿದ್ದಾರೆ. ಅದಕ್ಕೆ ದಾಖಲೆಗಳನ್ನು ನಾವು ನಿಮಗೆ ಮುಂದೆ ಈಗ BR Patil ಸಾಹೇಬರು ಮತ್ತು ನಾವು ನಿಮ್ಮ ಮುಂದೆ ಇಟ್ಟಿದ್ದೇವೆ, ಅದೆಲ್ಲನೂ ಕೂಡ ನಿಮಗೆ ತಲುಪಿಸ್ತೇವೆ. ದಯವಿಟ್ಟು ಎಲೆಕ್ಷನ್ ಕಮಿಷನ್ ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಡಬೇಕು. ಮತ್ತು ಇಲ್ಲಿ Karnataka CEO ಯಾರಿದ್ದಾರೆ, ಚೀಫ್ ಎಲೆಕ್ಷನ್ ಆಫೀಸರ್ ಇದ್ದಾರೆ, ಅವ್ರು ನಿನ್ನೆ ಕೊಟ್ಟಂಥ ಸ್ಟೇಟ್ಮೆಂಟು ಅವ್ರು ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಕೂಡ ಸ್ಪಷ್ಟೀಕರಣ ನಮ್ಗೆ ಬೇಕಾಗತ್ತೆ. ಆದ್ದರಿಂದ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ನಂದು ಒಂದೇ ಮನವಿ, ದಯವಿಟ್ಟು ನಾವೇನು ದಾಖಲೆಗಳು ಮಹದೇವಪುರದ್ದು ನಾವು ಕೊಟ್ಟಿದ್ವಿ ನಿಮಗೆ, ನೀವು ಪರಿಶೀಲನೆ ಮಾಡಿದ್ರಿ, ಯಾರಿಗೂ ಕೂಡ ಅದ್ರ ಬಗ್ಗೆ ಪ್ರಶ್ನೆ ಅದಾದಮೇಲೆ ಯಾರೂ ನಮ್ಮ ಮಾಧ್ಯಮ ಸ್ನೇಹಿತರ ಪ್ರಶ್ನೆ ಕೇಳಿಲ್ಲ. ಈ ದಾಖಲೆಗಳನ್ನು ಕೂಡ ನಾವು ನಿಮ್ಗೆ ಕೊಡ್ತೀವಿ, ಪರಿಶೀಲನೆ ಮಾಡಿಬಿಟ್ಟು ತಾವು ಏನಾದರೂ ತಮ್ಮ ಸಲಹೆ ಇದ್ದರೆ ಅಥವಾ ತಮ್ಮದೇನಾದರೂ ಇಲ್ಲಪ್ಪ ಇದರಲ್ಲಿ ನ್ಯೂನತೆ ಇದೆ ಅಂತ ನೀವು ಹೇಳಿದ್ರೆ ಅದಕ್ಕೂ ಕೂಡ ನಾವು ಏನು ಅದನ್ನು ಕೂಡ ತಿದ್ದೋದು ಒಂದು ಕೆಲಸವನ್ನು ನಾವು ಮಾಡ್ತೀವಿ. ಆದ್ದರಿಂದ ಮಾನ್ಯ ಶಾಸಕರಾದಂಥ BR Patil ಸಾಹೇಬರಾಗಲೇ ಇದಕ್ಕೊಂದು ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್ ರಚನೆ ಮಾಡಬೇಕು, SIT ರಚನೆ ಮಾಡಬೇಕು ಅಂತ ಈಗಾಗಲೇ ಕೇಳ್ಕೊಂಡಿದ್ದಾರೆ. ಅದು ಮುಖ್ಯಮಂತ್ರಿಗಳು ಇವತ್ತಿಲ್ಲ ನಾಳೆ ಡಿಸಿಷನ್ ತಗೊಂಡು ಅದನ್ನು ಕೂಡ ತಮ್ಮ ಮುಂದೆ ತಾವು ತಿಳಿಸ್ತೀವಿ. ಧನ್ಯವಾದಗಳು.
ಸರಿ, 24th letter ಹೋಗಿರೋದು ಚೀಫ್ ಎಲೆಕ್ಷನ್ ಕಮಿಷನರ್ಗೆ, seeking concurrence to share the evidences with the CID,
Seeking not concurrence, they are asking the Chief Election Commission to give all the technical details, the IP addresses, destination IPs, logins, OTPs, ಯಾರು ಮೊಬೈಲಿಂದ ಆಗ್ತಾ ಇದೆ, ಎಲ್ಲಿಂದ ಆಗ್ತಾ ಇದೆ, ಅದು ನಮ್ಗೆ ಮಾಹಿತಿ ಕೊಡಿ ಅಂತ ಕೇಳ್ತಾ ಇದ್ದಾರೆ.
whether to ಅದೊಂದು ಲೆಟರ್ ಕೊಡಿ ಸರ್. ಮತ್ತೆ ಇನ್ನೊಂದು, ಈಗ when a criminal case is being pursued, is the Election Commission immune?
Yes sir,
Can't the CID go and search and seizure?
they are immune, they are immune.
ಅಲ್ಲ, Court ಇಂದ ಸರ್ಚ್ ಅಂಡ್ ಸೀಜರ್ಗೆ ವಾರಂಟ್ ತೊಗೊಳಕ್ಕಾಗಲ್ವಾ?
That we will see, but as of now, as far as my as far as my limited knowledge of the law goes, as which you have mentioned, the CEC is immune.
But why 18 letters?
I'm not sure about the rest of the process. I will verify and get back to you on that.
B R Patil ಹತ್ರ ಒಂದು ಪಾಟೀಲ್ರೆ, ನಿಮ್ಮ ಹತ್ರ ಒಂದು ಕ್ಲಾರಿಫಿಕೇಶನ್ ಕೇಳಬೇಕು. ಈಗ ನೀವು ಏನು ಕಂಪ್ಲೇಂಟ್ ಮಾಡಿದ್ರಿ ಅಂದರೆ 24 were genuine and 5,994 fraudulent ಅಂದರೆ, in one alarming instance, a single individual has submitted deletion request of 40 voters. The then returning officer had filed a complaint and an FIR was registered at the Aland police station. ಅಲ್ವಾ? ಅದು ಮಾಡಿದ್ರು. ಅದು ಮಾಡಿದ್ಮೇಲೆ I presume that the application for deletion was not considered, because you yourself say at yesterday's press conference, "I would have lost the previous election if the conspiracy to delete the votes had been successful." So it was not successful. 5,994 or 6,000 something was not deleted.
Correct.
The Election Commission returning officer had immediately filed an FIR at that point of time. Investigation is going on. So investigation delays, yes, unpardonable. Let us accept that. But your complaint that you would have lost the election if there was a fraud, that fraud had been possibly on your complaint, was detected immediately, and they did not allow the fraud to happen.
So if I may, sir.
So that being the case, your only point is Election commission ನಾನು ಕಂಪ್ಲೇಂಟ್ ಕೊಟ್ಟು ಒಂದೂವರೆ ವರ್ಷ ಆಯಿತು, 2 ವರ್ಷ ಆಯಿತು, ಅದ್ರ ಬಗ್ಗೆ ಏನೂ ಮಾಡಿಲ್ಲ.
So if I may.
ನಿಮ್ಮ ಕಂಪ್ಲೇಂಟ್ ಏನು? Who are behind this conspiracy? You are saying there is a conspiracy to delete. Who is behind this? See, this is a process. The process will take its own time, and you have not been done any injustice because of this. Your whole idea is, you are saying vote chori. You are basing on a very thin presumption, because what you are saying that it was deleted did not happen, and you did not suffer any injustice. And in fact, you won this election by more than 10,000 votes. So that being the case, your grievance is only about the Election Commission not taking cognizance of the people behind this, right? So ಇದರಲ್ಲಿ ವೋಟ್ ಚೋರಿ ಏನು ಬಂತು ಹೇಳಿ ದಯವಿಟ್ಟು.
ನಾನು ಹೇಳ್ತೇನೆ ಸರ್, if I may, ಒಂದು ನಿಮಿಷ, ಒಂದು ನಿಮಿಷ.
6,000 ಬೇರೆ ಮೈಕಿರ್ಬೋದಲ್ಲ.
First of all, Mr. B.R. Patil did not complain about 5,994 votes being fake or 24 being genuine. It was the finding of the returning officer. It was the finding of the returning officer.
Yes,
Mr. B.R. Patil's complaint is extremely crystal clear, saying 6,000 odd people or 7,250 people without their knowledge were added to the list of deletion.
This is also
That itself is a crime. That is the fault in the process. The process is should be monitored by the Election Commission of India, not by the candidate.
correct.
Correct? One ನಿಮಿಷ ಕೇಳ್ಬಿಡಿ sir.
ಹೇಳಿ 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 ಹೇಳಿ.
I have heard you extensively. Kindly listen to me.
Yeah.
So the process itself was faulty, number one. Number two is, how is it that individuals are getting access to delete your name, my name, his name, her name on one mobile number from somewhere sitting in UP, Gujarat? How can you delete votes in, how can you put Form 7? Forgery. That is the case.
No, these are,
Okay, hear me out, hear me out, sir. If we had not detected this fraud, what would have happened? It could have been even 10,000, it could have been even 20,000.
you are election commission.
We don't know.
No, you said Election Commission.
Yes, Election Commission is responsible to give us a healthy voter list. And when your process is faulty, when the people are forging Form 7, when anybody can come and tell me whether I am a voter or not, how is that possible? ಅದನ್ನ ಕೇಳಬಾರ್ದ ನಾವು? And yes, it might injustice ಆಗಿಲ್ಲ. ಯಾಕಾಗಿಲ್ಲ? Because the candidate was highly vigilant. ಅಕಸ್ಮಾತ್ ಅವ್ರು ಮೈ ಮರ್ತಿದ್ರೆ 6,000 16,000ನೂ ಆಗ್ಬೋದಾಗಿತ್ತು sir. There are two kinds of vote chori here. One is addition, ಇನ್ನ ಒಂದು deletion. Addition, who are going to vote for you. Deletion, who might not vote for you.
So this is what is our contention.
No, there are lots of problems with the electoral rolls. Everybody knows about it. It's not only Karnataka, all over the country. This has been happening, and this has been happening when Congress was also in power, BJP was in power, all the time.
Yes, correct, fair enough.
So this is a process problem of it has been.
We can understand.
How do you establish there's a vote chori?
So sir, I can understand
Please tell us where is a vote chori?
if there is a faulty voter list with minimum corrections. ಏನೋ 1%, 2%, okay. 8.8% sir, ಮಹದೇವಪುರದಲ್ಲಿ? And what does the election manual say? What does the Election Commission of India's manual say? Anything more than 4%, there should be physical verification. Where it happened, sir? Where it happened in this thing? In Mahadevpura. And when there is large scale deletion also, there should be physical verification. Where it happened? If my candidate had not gone and complained, ಇದಾಗ್ತಾನೆ ಇರಲಿಲ್ಲ. In one commercial establishment, ಪಬ್ನಲ್ಲಿ ನೂರು ನೂರು ಜನ ಆಗುತ್ತಾ ಸರ್ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ನಲ್ಲಿ? ಯಾರ ಜವಾಬ್ದಾರಿ ಸರ್ ಅದು? ನಮ್ಮ ಜವಾಬ್ದಾರಿನಾ?
ಇಲ್ಲ, ನೀವು ಎರಡು ಇನ್ಸ್ಟೆನ್ಸ್ ಕೊಡ್ತಾ ಇದ್ದೀರಿ. ಒಂದು 25 ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ತೆಗೆದು ನೋಡಿ, I am sure you will find multiple cases, multiple cases.
Sir, there is always case. I am talking about the scale. Our accusation is, kindly ಎಲ್ಲ ಮಾಧ್ಯಮ ಸ್ನೇಹಿತರಿಗೆ ಹೇಳಕ್ಕೆ ಬಯಸ್ತಾ ಇದ್ದೀನಿ, ಹಿಂದೆನೂ ವೋಟರ್ ಲಿಸ್ಟಲ್ಲಿ ತಾರ ಸಮಸ್ಯೆಗಳಿತ್ತು, ಇಲ್ಲ ಅಂತ ಇಲ್ಲ ನಾವು.
That being the case.
ಆದರೆ ಈ ಮಟ್ಟಕ್ಕೆ scale which is deliberate and which is designed, this is by design, sir, where Mr.
ಇಲ್ಲ, ನನ್ನ.
B.R. Patil's voters are being targeted. ಮುಂಚೆ ಬೈ ಮಿಸ್ಟೇಕ್ ನಿಮ್ಮದು ವೋಟರ್ಸ್ ಸಿಗ್ತಾ ಇರಲಿಲ್ಲ. ನೀವು ನನಗೆ ವೋಟ್ ಹಾಕ್ತಾ ಇದ್ರೆ ನಿಮ್ಮ ವೋಟ್ ನೀವಿಲ್ಲ, ನೀವೇ ಬಂದು ಹೇಳ್ತಾ ಇರೋದು ನನಗೆ, ನಾನು ಅರ್ಜಿನೇ ಹಾಕಿಲ್ಲ ಪ್ರಿಯಾಂಕ್ ಅಂತ.
So the Election Commission is bona fide to maintain a healthy electoral list. But how will you take it to logical conclusion if there is non-cooperation from that side? It's just playing to the gallery. How you intend to take it?
Absolutely, sir. We are weighing all our options. What are the options we have as a political party or as an individual? I write, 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 they don't respond, then we will have to go the legal way. Press meet ಮಾಡಾದ ನಂತರ ನಮ್ಮ ಎಲೆಕ್ಷನ್ ಕಮಿಷನ್ದವರು ಹೇಗೆ ಬಿಂಬಿಸ್ತಾ ಇದ್ದಾರೆ ಅಂದರೆ, ಈ ಮತ ಕಳ್ತನ ಏನಾಗಿದೆ ಅಥವಾ ಆಗಬಹುದಾಗಿತ್ತು, ಅದು ಅವರೇ ಕಂಡು ಹಿಡಿದ್ರು ಅಂತ. ಅವರ ಒಂದು ಆ್ಯಕ್ಷನ್ಸಿಂದ, ಅವರ ಒಂದು ಏನು ವಿಜಿಲೆನ್ಸಿಂದ ಇದು ಏನು ಮತದಾರರ ಪಟ್ಟಿಯಿಂದ ಈ ವೋಟರ್ಸ್ನ ಡಿಲೀಟ್ ಮಾಡೋ ಪ್ರಕ್ರಿಯೆ ಏನಿದೆ ಅದು ನಿಂತು ಅವ್ರು ನಿಲ್ಲಿಸಿದ್ದು ಅಂತ ಹೇಳ್ತಾರೆ. ಅದು ಫಸ್ಟು ಶುದ್ಧ ಸುಳ್ಳು. ಇದು ಫೆಬ್ರವರಿ 11ನೇ ತಾರೀಕು 2023 ಕಲಬುರಗಿನಲ್ಲಿ ಮಾನ್ಯ BR Patil ಸಾಹೇಬರು, ನಾನು ಮತ್ತು ನಮ್ಮ ಮುಖಂಡರು ಮಾಡಿದಂಥ ಪ್ರೆಸ್ ಕಾನ್ಫರೆನ್ಸ್. ಭಾಳ ಸ್ಪಷ್ಟವಾಗಿ ಇಲ್ಲಿ BR Patil ಸಾಹೇಬರು ಹೇಳ್ತಾ ಇದ್ದಾರೆ, 6,670 ಫೇಕ್.